ಇವತ್ತು ಮುಸ್ಕಿನ ಜೋಳಕ್ಕೆ ಜಾಸ್ತಿ ಬೇಡಿಕೆ ಇದೆ. ಎಷ್ಟು ಪಡೆದ ತೆಗೆದ ತೆಗೆದಂಥ ಎಥನಾಲು ಅಥವಾ ಹತ್ತಾರು ವರ್ಷ ರೈ ಮುಸ್ಕಿನ ಜೋಳ ಬೆಳೆ ರೈತರಿಗೆ ಯಾವುದೇ ರೀತಿಯಲ್ಲಿ ಬೆಲೆಯಲ್ಲಿ ಕುಂಠಿತ ಆಗಲ್ಲ. ಅವರು ಭತ್ತಕ್ಕೆ ಬೇಕಾಗುವಂಥ ನೀರಿನ ಪ್ರಮಾಣದ ಅರ್ಧ ಭಾಗದಲ್ಲಿ ನಾವು ಮುಸ್ಕಿನ ಜೋಳ ಬೆಳೀಬೋದು.
ಸರ್ ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ, ನಾನು ಡಾಕ್ಟರ್ ಪಿ ಮಹಾದೇವ್ ಅಂತ ಮುಖ್ಯ ವಿಜ್ಞಾನಿಯಾಗಿ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನ ಅಡಿಯಲ್ಲಿ ಬರುವ ಮಂಡ್ಯದ ವಿ ಸಿ ಫಾರ್ಮ್ನಲ್ಲಿರುವ ಮುಸ್ಕಿನ ಜೋಳ ವಿಭಾಗದ ಒಂದು ಮುಖ್ಯಸ್ಥನಾಗಿ ಇಲ್ಲಿ ತಮಗೆ ಇವಾಗ ಈ ಒಂದು ಕೃಷಿ ಮೇಳ ಎರಡು ವಿಶೇಷತೆಗಳ ಮುಸ್ಕಿನ ಜೋಳ ವಿಭಾಗದ ವಿಶೇಷತೆಗಳನ್ನು ತಮಗೆ ತಿಳಿಸ್ಕೊಡ್ತೇನೆ. ಇವತ್ತು ರೈತರು ಹೆಚ್ಚಾಗಿ ತಮ್ಮ ಖಾಸಗಿ ಕಂಪನಿಗಳನ್ನು ಹೈಬ್ರಿಡ್ಗಳು ಬೆಳೀತಾ ಇದ್ದಾರೆ, ಖಾಸಗಿ ಕಂಪನಿಗಳ ಹೈಬ್ರಿಡ್ಗಳನ್ನು. ಆದರೆ ಇವಾಗ ಸರ್ಕಾರಿ ಸಂಸ್ಥೆಗಳಲ್ಲಿ ಬಂದಂಥ ಹೈಬ್ರಿಡ್ಗಳು ಇವತ್ತು ಹೆಚ್ಚು ಪ್ರಚಲಿತ ಆಗ್ತಿದೆ. ಒಂದೇ ಕಾರಣ ಅಂದರೆ ಅವು ಬಹುರೋಗಗಳಿಗೆ ಸಹಿಷ್ಣುತೆ ಹೊಂದಿರುವಂಥದ್ದು ಮತ್ತು ಬಹು ಉಪಯೋಗಿಯಾಗಿ. ಈಗ ಹೇಗೆ ಬಹು ಉಪಯೋಗಿ ಅಂದರೆ ನಮ್ಮಲ್ಲಿ ಬಿಡುಗಡೆ ಮಾಡಿರುವಂಥ ಎಲ್ಲ ಹೈಬ್ರಿಡ್ಗಳು ಸ್ಟೇ ಗ್ರೀನ್ ಅಂತೀವಿ, ಅಥವಾ ತೆನೆ ಬಲಿತಾಗಲು ಕಾ ತೆನೆ ಬಲಿತಾಗಲು ಗಿಡವು ಹಸಿರಾಗಿರೋದ್ರಿಂದ ಅದನ್ನು ಮೇವಾಗಿಯೂ ಕೂಡ ಉಪಯೋಗಿಸ್ಬೋದು. ಅಂಥ ಗುಣವುಳ್ಳ ಈ ಒಂದು ಹೈಬ್ರಿಡ್ ಹೆಚ್ಚಿಗೆ ರೈತರು ಇಲ್ಲಿ ಡೈರಿ ಜಾಸ್ತಿ ಇರುವಂಥ ನಮ್ಮ ದಕ್ಷಿಣ ಕರ್ನಾಟಕದ ರೈತರಿಗೆ ಭಾಳ ಉಪಯೋಗ ಆಗ್ತದೆ. ಹಾಗಾಗಿ ರೈತರು ಹೆಚ್ಚು ಇಷ್ಟಪಡ್ತಾರೆ. ಅಂಥವುಗಳಲ್ಲಿ ಒಟ್ಟು ಆರು ಹೈಬ್ರಿಡ್ಗಳು ಇವತ್ತು ನಮ್ಮ ಇವಾಗ ಚಾಲ್ತಿಯಲ್ಲಿದ್ದಾವೆ. ಅದರಲ್ಲಿ ಮೂರು ಈಗಾಗಲೇ ನಾವು ಬಿಡುಗಡೆ ಮಾಡಿದ್ದೇವೆ. ಆ ಬಿಡುಗಡೆ ಮಾಡಿರುವ ಹೈಬ್ರಿಡ್ಗಳು ಯಾವಪ್ಪ ಅಂದರೆ, ಮೊದಲನೇದಾಗಿ ನಾವು ಹಿಂದೆ ಬಿಡುಗಡೆ ಮಾಡಿದಂಥ ಹೇಮ ಮತ್ತು ನಿತೇಶ್ರಿಗೆ ಹೋಲಿಕೆ ಮಾಡಿದಾಗ ಇತ್ತೀಚೆಗೆ ಬಿಡುಗಡೆ ಮಾಡಿರುವಂಥ ಎರಡು ಸಾವಿರದ ಹದಿನೆಂಟರಲ್ಲಿ ಬಿಡುಗಡೆ ಮಾಡಿದಂಥ ಎಮ್ ಎಚ್ ಹದಿನಾಲ್ಕು ಡ್ಯಾಶ್ ಐದು ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿಡುಗಡೆ ಮಾಡಿದಂಥ ಎಮ್ ಎಚ್ ಹದಿನಾಲ್ಕು ಡ್ಯಾಶ್ ನೂರ ಮೂವತ್ತೆಂಟು ಮತ್ತು ಈಗ ಬಿಡುಗಡೆಯಾಗಿ ಒಪ್ಪಿಕೊಂಡಿರುವಂಥ ಎಮ್ ಎಚ್ ಹದಿನೈದು ಡ್ಯಾಶ್ ಎಂಬತ್ನಾಲ್ಕು, ಈ ಮೂರು ಹೈಬ್ರಿಡ್ಗಳ ಬೀಜೋತ್ಪಾದನೆ ಕೂಡ ಕೈಗೊಂಡಿದ್ದೀವಿ. ಇದರ ಬೀಜದ ಬೇಡಿಕೆ ಕೂಡ ನಮ್ಮ ರೈತರು ಹೆಚ್ಚಾಗಿ ಕೇಳ್ಕೊಳ್ತಿದ್ದಾರೆ. ಯಾಕಪ್ಪ ಅಂದರೆ ಈ ಈ ಮೂರು ಹೈಬ್ರಿಡ್ ಅಂದರೆ ಬಲಿತಾಗಲು, ತೆನೆ ಬಲಿತಾಗಲು ಕಾಂಡ ಮತ್ತು ಎಲೆ ಹಸಿರಾಗಿರೋದ್ರಿಂದ ಇದು ಹಸಿರು ಮೇವಾಗಿಯೂ ಕಾಳುಗೆ ಜೊ ದೊರೆಯುವ ಜೊತೆಗೆ ಹಸಿರು ಮೇವಾಗಿಯೂ ಕೂಡ ಇದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಒಂದು ದ್ವಿಉಪಯೋಗಿ ಅಥವಾ ತ್ರಿಉಪಯೋಗಿ ಅಂತ ಹೇಳ್ತೀವಿ. ಮೂರು ಉಪಯೋಗಗಳು ಆಗುತ್ತೆ. ಅದನ್ನು ಸೈಲೇಜ್ ಮಾಡೋಕ್ಕೂ ಕೂಡ ನಮ್ಮ ಈ ಒಂದು ಕಾಂಡ ದಪ್ಪ ದಷ್ಟಪುಷ್ಟವಾಗಿ ಬೆಳೆದಿರೋದ್ರಿಂದ ಸೈಲೇಜ್ ಮಾಡೋಕ್ಕೂ ಕೂಡ ನಮ್ಮ ಈ ಹೈಬ್ರಿಡ್ಗಳನ್ನು ಉಪಯೋಗಿಸ್ಬೋದು. ಅದರಲ್ಲಿ ಈ ಒಂದು ಹೈಬ್ರಿಡ್ ಇನ್ನು ವಿಶೇಷತೆ ಅಂದರೆ ತೆನೆಯಲ್ಲಿ ಈಗ ಇದು ಕಿತ್ತಳೆ ಬಣ್ಣದ ಕಾಳುಗಳಿರೋದ್ರಿಂದ ಇದು ಭಾಳ ಈ ಒಂದು ಕುಕ್ಕುಟ ಉದ್ಯಮದವರಿಗೆ ಬೇಕಾದಂಥ ಒಂದು ಮಾರುಕಟ್ಟೆಯಲ್ಲಿ ಅದಕ್ಕೆ ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಬೆಲೆ ಸಿಗುತ್ತೆ. ಬೆಲೆ ಹೋಲ್ ಹೋಲಿಕೆ ಮಾಡಿದ್ರೆ, ಹಳದಿ ಕಲರ್ನ ಹೋಲಿಕೆ ಮಾಡಿದ್ರೆ. ಇದರ ಜೊತೆಗೆ ಈ ಒಂದು ಸುಮಾರು ಹದಿನೆಂಟು ಸಾಲುಗಳಿರ್ತದೆ ಇಲ್ಲಿ ಒಂದು ತೆನೆಯಲ್ಲಿ. ಒಂದು ಸಾಲಿನಲ್ಲಿ ಮುನ್ನೂರ ಎಪ್ಪ ಎಂಬತ್ತರಿಂದ ನಾನ್ನೂರು ಕಾಳುಗಳಿರ್ತದೆ, ನಲ್ವತ್ತು ಮೂವತ್ತೆಂಟರಿಂದ ನಲ್ವತ್ತು ಕಾಳುಗಳಿರ್ತದೆ. ಇಷ್ಟು ಈ ಒಂದು ವಿಶೇಷ ಇರೋದ್ರಿಂದ ಇದು ಇವನ್ ಖಾಸಗಿ ಸಂಸ್ಥೆಗಳ ಹೈಬ್ರಿಡನ್ನು ಇದನ್ನು ಮೀರಿ ಹೆಚ್ಚು ಇಳುವರಿ ಕೊಡುವಂಥ ಒಂದು ಸಾಮರ್ಥ್ಯ. ಕುಂಟೆ ಒಂದು ಗುಂಟೆಗೆ ಒಂದು ಕ್ವಿಂಟಾಲ್ ಅಂದರೆ ಸುಮಾರು ಎಕರೆಗೆ ನಲ್ವತ್ತು ಕ್ವಿಂಟಾಲ್ ಕೊಡುವಂಥ ಒಂದು ಸಾಮರ್ಥ್ಯವನ್ನು ಈ ಒಂದು ಹೈಬ್ರಿಡ್ ಬಂದಿದೆ. ನೀವು ಇದನ್ನು ಕಾಂಡವನ್ನು ನೋಡ್ಬೋದು. ಮತ್ತು ಈ ಕಾಂಡ ವಿಶೇಷತೆ ಅಂದರೆ ಈ ಒಂದು ಬ್ರೌನ್ ಬ್ರೆಡ್ ರಿಬ್ ಅಂತೀವಿ, ಅದರಲ್ಲಿ ಈ ಒಂದು ಆಕ್ಸಾಲಿಕ್ ಆಸಿಡ್ ಅಥವಾ ಸಿಲಿಕಾ ಕಂಟೆಂಟ್ ಕಡಿಮೆ ಇರ್ತದೆ ಈ ಬ್ರೌನ್ ಕಲರ್ ಇದ್ರೆ. ಆ ಒಂದು ಗುಣ ಇರೋದ್ರಿಂದ ಸಿಲಿಕಾ ಕಂಟೆಂಟ್ ಕಡಿಮೆ ಇರೋದ್ರಿಂದ ಇದು ಪೌಷ್ಟಿಕತೆ ದೃಷ್ಟಿಯಿಂದನೂ ಮೇವಾಗಿ ಕೂಡ ಉತ್ತಮವಾಗಿರುವಂಥ ಉತ್ತಮವಾಗಿರುವಂಥ ಎಲೆ ಆಗಲ್ಲ, ಕಾಂಡ ಆಗಲ್ಲ, ಮತ್ತು ಇದರ ತೆನೆ ಕವಚನೂ ಕೂಡ ಗ್ರೀನ್ ಆಗಿರೋದ್ರಿಂದ ಇದೆಲ್ಲವನ್ನ ಮೇವಾಗಿ ಉಪಯೋಗಿಸ್ಬೋದು. ಸುಮಾರು ನಾ ಬೇರೆ ಹೈಬ್ರಿಡ್ಗಳಿಗೆ ಹೋಲಿಸಿದಾಗ ಒಂದು ಮೂರರಿಂದ ಎರಡರಿಂದ ಮೂರು ಟನ್ ಒಂದು ಇಳುವರಿ ಕೊಟ್ಟರೆ ಇದು ಆರರಿಂದ ಏಳು ಟನ್ನು ಹಸಿರು ಮೇವಿನ ಇಳುವರಿಯನ್ನು ಕೊಡ್ತದೆ. ನಲವತ್ತು ಮೂವತ್ತೆಂಟರಿಂದ ನಲವತ್ತು ಕ್ವಿಂಟಾಲ್ ಕಾಳಿನ ಜೊತೆಗೆ ಆರಿಂದ ಏಳು ಟನ್ ಹಸಿರು ಮೇವಿನ ಇಳುವರಿ ಅಂದರೆ ಇವತ್ತು ಸುಮಾರು ರೈತರಿಗೆ ಅಡಿಷನಲ್ಗೆ ಒಂದು ಮೂರು ಸಾವಿರ ಒಂದು ಟನ್ ಹಸಿರು ಮೇವು ಸಿಗುತ್ತದೆ. ಅಂದರೆ ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಎಕ್ಸ್ಟ್ರಾ ಒಂದು ಪ ಲಾಭ ಈ ಒಂದು ತಳಿ ಹೈಬ್ರಿಡಿಂದ ಸಿಗುತ್ತೆ. ಇದು ರೈತರಿಗೆ ಒಂದು ವಿಶೇಷವಾದ ಒಂದು ಕೊಡುಗೆ, ಈ ಒಂದು ಕೃಷಿ ವಿಶ್ವವಿದ್ಯಾಲಯದ ಬೆಂಗಳೂರಿನ ಒಂದು ಕೊಡುಗೆ ಅಂತ ನಾನು ಹೇಳ್ಬೋದು ಈ ಸಂದರ್ಭದಲ್ಲಿ.
ಸರ್, ಇದು ಸ್ಪೇಸಿಂಗು ಮತ್ತು ನೀರು
ಇದರ ಬೇಸಾಯ ಕ್ರಮಗಳನ್ನು ಕೂಡ ನಾವು ಇಲ್ಲಿ ಎಲ್ಲನೂ ಇಲ್ಲಿ ಪ್ರಜ ಪ್ರಚಲಿತ ಮಾಡಿ ಇಲ್ಲಿ ನಾವು ಪ್ರದರ್ಶನ ಮಾಡಿದ್ದೇವೆ. ಸಾಮಾನ್ಯವಾಗಿ ರೈತರು ಬೆಳೆಯುವಂಥದ್ದು ಮೇವಿಗಾಗಿ ಬೆಳೆ, ಕಾಳಿಗಾಗಿ ಬೆಳೆಯುವಾಗ ನಾವು ಎಕರೆಗೆ ಆರು ಕೆ ಜಿ ಬೀಜವನ್ನು ಎರಡಡಿ ಸಾಲು ಮತ್ತು ಒಂದಡಿಗೆ ಒಂದೊಂದು ಬೀಜ ಈ ರೀತಿ ಮಾಡದೆ ಉಪಯೋಗಿಸಿ ಆವಾಗ ನಾವು ತೆನೆ ಎಲ್ಲ ದಷ್ಟಪುಷ್ಟವಾಗಿ ಬೆಳೆದು ಒಳ್ಳೆ ಇಳುವರಿ ಕೊಡುವಂಥದ್ದಾಗತ್ತೆ.
ಎರಡು ಪ್ಲಸ್ ಒಂದು
ಎರಡು ಪ್ಲಸ್ ಒಂದು, ಎರಡಡಿ ಒಂದಡಿಗೆ. ಅದೇ ರೀತಿ ಮೇವಿಗಾಗಿ ಉಪಯೋಗಿಸೋದಾದರೆ ಸ್ವಲ್ಪ ಇಲ್ಲಿ ಬೀಜ ಪ್ರಮ ಬೀಜಾವರಿ ಅಥವಾ ಬೀಜ ಪ್ರಮಾಣ ನಾವು ಆರು ಕೆ ಜಿ ಬದಲಾಗಿ ಹತ್ತರಿಂದ ಹನ್ನೆರಡು ಕೆ ಜಿ ಡಬಲ್ ಎರಡು ಪಟ್ಟು ಉಪಯೋಗಿಸ್ಬೇಕಾಗತ್ತೆ. ಆವಾಗ ಇಳುವ ಅದನ್ನು ಗಿಡದಿಂದ ಗಿಡಕ್ಕೆ ಒಂದೂವರೆ ಅಡಿ ಮತ್ತು ಕಾ ಕಾಳಿಂದ ಕಾಳಿಗೆ ಮುಕ್ಕಾಲಡಿ ಆ ಹಂತದಲ್ಲಿ ಕೊಡೋದ್ರಿಂದ ನಿಮಗೆ ಮೇವಿನ ಇಳುವರಿ ಕೂಡ ಹೆಚ್ಚು ಪಡ್ಕೋಬೋದು ಮತ್ತು ಕಾಳು ಸಾಧಾರಣ ಪ್ರಮಾಣದಲ್ಲಿ ಕಾಳಿನ ಇಳುವರಿನೂ ಬರ್ತದೆ.
ಮುಕ್ಕಾಲು
ಸೀಸನ್ ಏನಾದರೂ ಇದೆಯಾ ಸರ್ ಇದಕ್ಕೆ?
ಇದ್ರಲ್ಲಿ ನಮ್ಮ ಮುಸ್ಕಿನ ಜೋಳ ನಮ್ಮ ಇಡೀ ಭಾರತ ದೇಶದಲ್ಲೇ ನಮ್ಮ ಒಂದು ಕರ್ನಾಟಕದಲ್ಲಿ ಬರುವಂಥ ಈ ಒಂದು ಅರೆಮಲೆನಾಡು ಪ್ರದೇಶ ಅಥವಾ ಮೈದಾನ ಪ್ರದೇಶ ಎಲ್ಲಿ ನಮಗೆ ನೀರಾವರಿ ವ್ಯವಸ್ಥೆ ಇದೆ ಮತ್ತು ಮಳೆ ಚೆನ್ನಾಗಿ ಮಳೆ ಆಗುವ ಪ್ರದೇಶ ಎಲ್ಲಿದೆ ಅಲ್ಲೆಲ್ಲವೂ ವರ್ಷದ ಮೂರೂ ಕಾಲಗಳಲ್ಲೂ ಬೆಳೀಬೋದು, ಮೂರು ಋತುವಿನಲ್ಲಿ ಬೆಳೆಯಬಹುದು, ಮುಂಗಾರು, ಹಿಂಗಾರು, ಬೇಸಿಗೆ.
ಮೂರು ಮೂರು ಋತುಗಳಲ್ಲಿ ಬೆಳೆಯಬಹುದು.
ಆಮೇಲೆ ನಮ್ಮ ಬ ನಮ್ಮ ಒಂದು ಕರ್ನಾಟಕ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಹೆಚ್ಚಾಗಿ ನಾವು ಬೆಳೆಯುತ್ತಿರುವುದ ಒಂದು ಬೇಬಿ ಕಾರನ್ನು, ಸ್ವೀಟ್ ಕಾರನ್ನು, ಪಾಪ್ ಕಾರನ್ನು ಇವು ಈ ಭಾಗದಲ್ಲಿ ಬೆಳೆಯೋಕ್ಕೆ ಅತಿ ಸೂಕ್ತವಾಗಿರೋದು. ಅದು ಬೆಂಗಳೂರಿನ ಒಂದು ಹೆಚ್ಚು ಮಾರುಕಟ್ಟೆ ಇರೋದ್ರಿಂದ ನಾವು ಬೆಂಗಳೂರಿಗೆ ಏನು ಬೆಳೆದ್ರೂ ನಮಗೆ ಇಲ್ಲಿ ಮಾರುಕಟ್ಟೆ ಆಗುತ್ತೆ. ಇವತ್ತು ಬೇಬಿ ಕಾರನ್ನು ನಮ್ಮ ಬಿಡದಿ ರಾಮನಗರ ಜಿಲ್ಲೆಯಲ್ಲಿ ಸುಮಾರು ಮೂರು ಸಾವಿರದಿಂದ ನಾಲ್ಕು ಸಾವಿರ ಎಕರೆ ಬೇಬಿ ಕಾರನ್ ಬರ್ತಿದೆ. ಯಾಕಪ್ಪ ಅಂದರೆ ಅಲ್ಲಿ ರೈತರಿಗೆ ಬೇಬಿ ಕಾರನ್ ಮಾರೋದ್ರ ಜೊತೆಗೆ ಅಷ್ಟೇ ಪ್ರಮಾಣದಲ್ಲಿ ಆದಾಯ ಅವರು ಮೇವಿನ ಕಡ್ಡಿನಲ್ಲಿ ಅವರು ಆದಾಯ ತಗೊಳ್ತಾರೆ. ಹಾಗಾಗಿ ಇದು ಆದಾಯ ಪೂರಕವಾಗಿ ಹೆಚ್ಚಾಗ್ತಾ ಇದೆ. ಈಗ ಭತ್ತ ಬೆಳೆಯಕ್ಕೆ ಅಂತ ಹೋದಾಗ ರೈತರಿಗೆ ಹಲವಾರು ನ್ಯೂನತೆಗಳಿರ್ತವೆ, ಹೆಚ್ಚು ನೀರು ಬೇಕಾಗ್ತದೆ. ಆದರೆ ಭತ್ತಕ್ಕೆ ಬೇಕಾಗುವಂಥ ನೀರಿನ ಪ್ರಮಾಣದ ಅರ್ಧ ಭಾಗದಲ್ಲಿ ನಾವು ಮುಸ್ಕಿನ ಜೋಳ ಬೆಳೀಬೋದು. ಇದನ್ನು ನಾವು ಮನದಟ್ಟು ಮಾಡಿಕೊಂಡು ಮುಂದಿನ ಒಂದು ಸುಸ್ಥಿರ ಕೃಷಿಗಾಗಿ ನಾವು ಇವತ್ತು ಹೆಚ್ಚಿನ ಭಾಗದಲ್ಲಿ, ಆಮೇಲೆ ಇವತ್ತು ಮುಸ್ಕಿನ ಜೋಳಕ್ಕೆ ಜಾಸ್ತಿ ಬೇಡಿಕೆ ಇದೆ. ಎಷ್ಟು ಬೇಡಿಕೆ ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ನಾವು ಮುಸ್ಕಿ ಮುಸ್ಕಿನ ಜೋಳದಂತ ಪಡೆದ ತೆಗೆದ ತೆಗೆದಂಥ ಎಥನಾಲು ಅಥವಾ ಬಯೋ ಎಥನಾಲ್ ಅಂತ ಏನು ಜೈವಿಕ ಒಂದು ಇಂಧನ, ಅದಕ್ಕೆ ಇವತ್ತು ಭಾರತ ಸರ್ಕಾರ ಪ್ರೋತ್ಸಾಹ ಕೊಟ್ಟು ಇವತ್ತು ನಾವು ಏನು ಕ ಇವತ್ತು ಇವತ್ತಿನ ಪರಿಸ್ಥಿತಿಯಲ್ಲಿ ಹನ್ನೆರಡು ಪರ್ಸೆಂಟ್ ನಾವು ಪೆಟ್ರೋಲ್ ಜೊತೆ ಬ್ಲೆಂಡ್ ಮಾಡ್ತಾ ಇದ್ದೀವಿ. ಇವತ್ತು ಅದನ್ನು ಮೂವತ್ತು ಪರ್ಸೆಂಟ್ಗೆ ಜಾಸ್ತಿ ಮಾಡಬೇಕು ಅಂತ ಗೌರ್ಮೆಂಟ್ ಕರ್ನಾಟಕ ಭಾರತ ಸರ್ಕಾರ ಇವತ್ತು ಆಲ್ರೆಡಿ ನಿರೂಪಣೆ ಮಾಡಿದೆ. ಅದರ ಪ್ರಯುಕ್ತ ನಾವು ಇನ್ನು ಮೂರು ವರ್ಷಗಳಲ್ಲಿ ಸುಮಾರು ಈಗ ಮೂವತ್ತೈದು ಮಿಲಿಯನ್ ಟನ್ನಿಂದ ನಾವು ಐವತ್ತು ಮಿಲಿಯನ್ ಟನ್ ಪ್ರೊಡಕ್ಷನ್ ಮಾಡಬೇಕಾಗತ್ತೆ. ಇನ್ನು ಹತ್ತಾರು ವರ್ಷ ರೈ ಮುಸ್ಕಿನ ಜೋಳ ಬೆಳೆ ರೈತರಿಗೆ ಯಾವುದೇ ರೀತಿಯಲ್ಲಿ ಬೆಲೆಯಲ್ಲಿ ಕುಂಠಿತ ಆಗಲ್ಲ. ಅವರು ಪ್ರತಿ ವರ್ಷ ಎರಡು ಸಾವಿರದ ಇನ್ನೂರಿಂದ ಎರಡು ಸಾವಿರದ ಐನೂರು ಒಂದು ಕ್ವಿಂಟಾಲ್ಗೆ ಮುಸ್ಕಿನ ಜೋಳಕ್ಕೆ ದೊರೆಯುವಂಥ ಒಂದು ಅವಕಾಶ ಈ ಒಂದು ಭಾರತ ಸರ್ಕಾರದ ಒಂದು ಪಾಲಿಸಿಯಿಂದ ಇವತ್ತು ಬರ್ತಾ ಇದೆ. ಹಾಗಾಗಿ ರೈತರು ಹೆಚ್ಚಿನ ಭಾಗದಲ್ಲಿ ಇದನ್ನ ಬೆಳೆಸಿ ತಾವು ಉಪಯೋಗಿಸ್ಕೊಳ್ಳೋದು. ಈ ಹಿಂದೆ ನಮಗೆ ಒಂದು ನಿರ್ದಿಷ್ಟ ಬೆಲೆ ಇರ್ತಿರ್ಲಿಲ್ಲ. ಈಗ ನಿರ್ದಿಷ್ಟ ಬೆಲೆಗೋಸ್ಕರನೇ ಸರ್ಕಾರವೇ ಒಂದು ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಬೆಂಬಲ ಬೆಲೆ ಅಂತ ಇವತ್ತು ಎರಡು ಸಾವಿರದ ಐನೂರು ರೂಪಾಯಿನ ನಾವು ಮುಸ್ಕಿನ ಜೋಳಕ್ಕೆ ನಿಗದಿ ನಿಗದಿ ಮಾಡಿದ್ದಾರೆ. ಆ ಇದರಲ್ಲಿ ಪ್ರೊಕ್ಯೂರ್ಮೆಂಟ್ ಮಾಡ್ಕೊಳ್ಳೋಕೆ ಹೆಂಗೆ ನಾವು ಪಂಜಾಬ್ ಮತ್ತು ಹರಿಯಾಣದಲ್ಲಿ ಭತ್ತ ಮತ್ತು ಗೋಧಿಯನ್ನು ನಾವು ಪ್ರೊಕ್ಯೂರ್ ಮಾಡಿಕೊಂಡು ದಕ್ಷಿಣ ಭಾರತದ ರಾಜ್ಯಗಳಿಗೆ ಬರ್ತದೆ, ಅದೇ ರೀತಿ ಇಡೀ ರಾಜ್ಯಗಳಿಗೆ ಮತ್ತು ಇವತ್ತು ಎಲ್ಲಿ ಸಕ್ಕರೆ ಕಾರ್ಖಾನೆಗಳಿದಾವೆ ಅಲ್ಲಿ ಇವತ್ತು ಎಥನಾಲ್ ಪ್ರೊಡಕ್ಷನ್ ಮಾಡೋದಕ್ಕೆ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಮುಂದೆ ಬರ್ತಾ ಇದ್ದಾವೆ. ಅವರು ಮುಂದೆ ಹೆಂಗೆ ಸ ಕಬ್ಬನ್ನು ನಾವು ನಿಗದಿಪಡಿಸ ಇದರಲ್ಲಿ ಆ ಒಂದು ಕಬ್ಬಿನ ಪ್ರದೇಶ ಕ್ಯಾಚ್ಮೆಂಟ್ ಏರಿಯಾ ಅಂತ ಹೇಳ್ತೀವಿ. ಆ ಕ್ಯಾಚ್ಮೆಂಟ್ ಏರಿಯಾ ರೀತಿ ಮುಸ್ಕಿನ ಜೋಳಕ್ಕೂ ಈಗ ಕ್ಯಾಚ್ಮೆಂಟ್ ಏರಿಯಾ ಅಂತ ಒಂದು ಕಾರ್ಯಕ್ರಮ ಬರ್ತಾ ಇದೆ. ಆ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಆ ಕಂಪ್ನಿಯವರೇ ಮುಂಚಿತ ಒಂದು ನಿರ್ಧರಿಸಿದ ಬೆಲೆಯಲ್ಲಿ ಈ ಒಂದು ಮುಸ್ಕಿನ ಜೋಳವನ್ನು ತೆಗೆದುಕೊಂಡು ಅಲ್ಲಿ ಅವರು ಸ್ಟಾರ್ಚ್ ಇರ್ಬೋದು, ಎಥನಾಲ್ ಇರ್ಬೋದು, ಬೇರೆ ಯಾವುದಾದ್ರು ಕೈಗಾರಿಕಾ ಪದಾರ್ಥಗಳನ್ನು ತಯಾರು ಮಾಡ್ತಾ ಮುಸ್ಕಿನ ಜೋಳದಲ್ಲಿ ಇವತ್ತು ಮೂರು ಸಾವಿರ ಪದಾರ್ಥಗಳನ್ನು ನಾವು ತಯಾರು ಮಾಡ್ಬೋದು. ಇವತ್ತು ನಾವು ಬೇಕರಿನಲ್ಲಿ ನೀವು ಯಾವುದೇ ತಿಂಡಿ ನೋಡಿದ್ರೆ ಮುಸ್ಕಿನ ಜೋಳ ಇಲ್ಲದೇ ಇರೋ ತಿಂಡಿಗಳು ನಿಮ್ಮ ಬೇಕರಿನಲ್ಲಿ ಕಾಣೋದಿಲ್ಲ. ಯಾವುದೇ ಕೈಗಾರಿಕೆಗೆ ಹೋದರೆ ಇಂಡಸ್ಟ್ರಿಯಲ್ಲಿ ಅಥವಾ ನಾವು ನೂಲು ತಯಾರಿಕೆನಲ್ಲೂ ಸ್ಟಾರ್ಚನ್ನು ಉಪಯೋಗಿಸ್ತೀವಿ, ಅದೇ ರೀತಿ ಬಟ್ಟೆ ತಯಾರಿಕೆಯಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಆಮೇಲೆ ಔಷಧಿಗಳ ತಯಾರಿಕೆಯಲ್ಲಿ ಇವತ್ತು ಹೆಚ್ಚಾಗಿ ನಾವು ಕೊಡುವಂಥ ಗ್ಲೂಕೋಸ್ ಇರ್ಬೋದು, ಸುಕ್ರೋಸ್ ಇರ್ಬೋದು, ಇವೆಲ್ಲವೂ ಇವತ್ತು ಮುಸ್ಕಿನ ಜೋಳದಲ್ಲಿ ಬರ್ತಾ ಇರೋದ್ರಿಂದ ಇನ್ನು ಮುಂದೆ ರೈತರಿಗೆ ಮುಸ್ಕಿನ ಜೋಳ ವಿಚಾರದಲ್ಲಿ ಅತಿ ಹೆಚ್ಚು ಆಸಕ್ತಿ ತೋರಿ ತಾವುಗಳು ಹೆಚ್ಚು ಆದಾಯ ಪಡ್ಕೊಳ್ಳಿ ಅಂತ ಈ ಒಂದು ಸಂದರ್ಭದಲ್ಲಿ ಎಲ್ಲ ರೈತರಿಗೆ ನಾನು ಒಂದು ಕೋರ್ಕೊಳ್ತಾ ಈ ಒಂದು ಮುಸ್ಕಿನ ಜೋಳದ ಇದು ಈ ಒಂದು ಕೃಷಿ ಮೇಳದ ಒಂದು ಇರುವಂಥ ಎಲ್ಲ ಪ್ರಾತ್ಯಕ್ಷಿಕೆಗಳನ್ನು ತಾವುಗಳು ಹೆಚ್ಚು ದುರ್ ಉಪಯೋಗಿಸ್ಕೊಂಡು ಅದನ್ನು ತಾವು ಸದುಪಯೋಗ ಪಡಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
Thank you.